ಬಸವಾದಿ ಪ್ರಮಥರನ್ನ ಮನದಲ್ಲಿ ಸ್ಮರಿಸುತ್ತಾ, ಇವತ್ತಿನ ಈ ಪ್ರೆಸ್ ಮೀಟ್ನಲ್ಲಿ ಭಾಗವಹಿಸಿದಂಥ ಎಲ್ಲ ಸಮಾಜದ ಗಣ್ಯಮಾನ್ಯರೇ, ಇವತ್ತು ಅತಿ ತುರ್ತಾಗಿ ಸರ್ಕಾರ ಜಾತಿ ಒಂದು ಸಮೀಕ್ಷೆಯನ್ನು ಹಮ್ಮಿಕೊಂಡಿದೆ. ಅದರಲ್ಲಿ ಸಾಮಾಜಿಕ ಮತ್ತು ಆರ್ಥಿಕವಾಗಿ ಹಿಂದುಳಿದವರನ್ನು ಗುರುತಿಸಲಿಕ್ಕಾಗಿ ಹಿಂದುಳಿದ ವರ್ಗದ ಇಲಾಖೆಯಿಂದ ಈ ಒಂದು ಕಾರ್ಯಕ್ರಮವನ್ನು ಅತಿ ತುರ್ತಾಗಿ ಮಾಡ್ತಾ ಇದ್ದಾರೆ. ಎಲ್ಲ ಸಮಾಜದವರು ತಮ್ಮ ತಮ್ಮ ಗುರುಗಳು ತಮಗೆ ಯಾವ ರೀತಿ ಅದನ್ನು ಮೆನ್ಷನ್ ಮಾಡಬೇಕು, ಯಾವ ರೀತಿ ಫಾರ್ಮ್ ಫಿಲ್ಅಪ್ ಮಾಡಬೇಕು ಅನ್ನುವಂಥದ್ದನ್ನು ಆಯಾ ಜಾತಿಗೆ ಸಂಬಂಧಪಟ್ಟಂಥ ಎಲ್ಲ ಗುರುಗಳು ಅವರವರು ಎಲ್ಲ ಮೆಸೇಜ್ ಮಾಡ್ತಾ ಇದ್ದಾರೆ ಎಲ್ಲ ತಮ್ಮ ಸಮಾಜ ಬಂದವರಿಗೆ. ಆ ನಿಮಿತ್ತವಾಗಿ ಇವತ್ತು ಮುನವಳ್ಳಿ ಆಗಿರ್ಬೋದು ಅಥವಾ ಸುತ್ತಮುತ್ತಲಿನ ಹಳ್ಳಿ ಆಗಿರ್ಬೋದು, ಸವದತ್ತಿ ತಾಲೂಕಿನಲ್ಲಿ ಪ್ರಪ್ರಥಮವಾಗಿ ನಮ್ಮ ಈ ಪಂಚಮಸಾಲಿ ಮುನವಳ್ಳಿ ಸಂಘದಿಂದ ನಾವು ಈ ಕಾರ್ಯವನ್ನು ಕಾರ್ಯರೂಪಕ್ಕೆ ತರಬೇಕಂತ ಹೇಳಿ ಇವತ್ತು ಕಾರ್ಯಕ್ರಮ ಮಾಡಿದ್ದೀವಿ. ಎಲ್ಲ ಇದರಿಂದ ಒಂದು ಏನು ನಮ್ಗೆ ಗೊತ್ತಾಗ್ತದೆ, ನಮ್ಮ ಸಂಖ್ಯೆ ಎಷ್ಟೈತೆ ಅನ್ನೋದು ಮೊದಲು ಗೊತ್ತಾಗ್ತದೆ, ನಮ್ಮ ಜಾತಿ ಎಷ್ಟು ಬಲಿಷ್ಠ ಐತೆ ಅನ್ನೋದು ಗೊತ್ತಾಗ್ತೈತೆ. ಒಂದು ಸರ್ಕಾರದ ಹಂತದೊಳಗೆ ನಮ್ಮ ಸಮಾಜಕ್ಕೆ ಮಾನ್ಯತೆ, ಲಿಂಗಾಯತ ಪಂಚಮಸಾಲಿ ಅನ್ನೋದೊಂದು ಸ್ವತಂತ್ರ ಧರ್ಮ ಅಂತ ನಾವು ಹೋರಾಟ ಮಾಡ್ತಾ ಇದ್ದೀವಿ ಇಲ್ಲಿವರೆಗೂ. ಅದಕ್ಕೊಂದು ಮುಂಚೂಣಿಯಲ್ಲಿ ಬರಲಿಕ್ಕೆ ಒಂದು ಕಾರಣ ಆಗ್ತದೆ ಸಮೀಕ್ಷೆ. ಇದರಿಂದ ಏನು ನೆಗೆಟಿವ್ ಇಲ್ಲ, ಸರ್ಕಾರ ಮಾಡ್ತಿರೋದು ಒಳ್ಳೆ ಕೆಲಸನೇ. ಅದಕ್ಕಾಗಿ ನಾವು ಅದಕ್ಕೆಲ್ಲ ಸಹಕರಿಸ್ಬೇಕು. ಈಗ ನಮಗೂ ಒಂದು ಅವಕಾಶ ಸಿಗ್ತದೆ, ಎಷ್ಟು ಜನ ಅದೇ ನಾವು ನಮ್ದು ಲಿಂಗಾಯತ ಸ್ವತಂತ್ರ ಧರ್ಮ ಅನ್ನೋದನ್ನ ನಾವು ಪ್ರತಿಪಾದನೆ ಮಾಡಲಿಕ್ಕೆ ಇದೊಂದು ಮಾರ್ಗ. ಇಲ್ಲಿ ಯಾವುದೇ ಬೇರೆ ಜಾತಿಯವ್ರನ್ನ ಹೀಯಾಳಿಸೋದಾಗ್ಲಿ ಮಾಡೋದಾಗ್ಲಿ ಏನೂ ಇಲ್ಲ, ಉದ್ದೇಶ ಇಲ್ಲ. ಅದಕ್ಕೆ ನಾನು ನಿಮ್ಮಲ್ಲಿ ಬಂದವರಲ್ಲಿ ಏನು ಕೇಳ್ಕೊತ, ಒಬ್ಬೊಬ್ಬರು 1,000 ಮಂದಿ ಮಾಡಿಸಿರೋ ಮುನವಳ್ಳಿ ಒಳಗೆ ನೀವು ನಿಮ್ಮ ಪರಿಚಯಸ್ಥರಾಗಲಿ, ಕುಟುಂಬಸ್ಥರ, ಸಂಬಂಧಿಕರಿಗಾಗಲಿ ಎಲ್ಲರಿಗೂ ಇದನ್ನ ಮೆಸೇಜ್ ಮುಟ್ಸಿರ ಅಂತಂದ್ರೆ ಇವತ್ತು ನಾವು ಮಾಡುವಂಥ ಪ್ರೆಸ್ ಮೀಟ್ ಸಾರ್ಥಕ ಆಕತಿ. ಮತ್ತು ನಾವೇನ ಉದ್ದೇಶ ಇಟ್ಕೊಂಡು ಇಲ್ಲಿವರೆಗೂ ಹೋರಾಟ ಮಾಡ್ಕೊಂತ ಬಂದೀವಿ ಪಂಚಮಸಾಲಿ ಸಂಘಟನೆ, ಅದಕ್ಕೊಂದು ರೂಪುರೇಷೆ ಹಾಕೊಳ್ಳೋಕೆ ಒಂದು ಒಳ್ಳೆ ಮಾಹಿತಿ ನಮಗೆ ಸಿಗ್ತೈತಿ ಈ ಸರ್ವೆ ಮುಖಾಂತರ ಅನ್ನೋದನ್ನ ಹೇಳ್ತಾ, ಇವತ್ತೆಲ್ಲರೂ ತಾವು ನಮ್ಮ ಫೋನ್ ಕರೆಗೆ ಕರೆ ಕೊಟ್ಟು ಬಂದು ಕರೆ ಫೋನ್ ಮಾಡಿಕೊಂಡು ಬಂದೀರಿ. ಅದಕ್ಕೆ ತಮಗೆಲ್ಲರೂ ಧನ್ಯವಾದ ಹೇಳ್ತಾ ಮುಂದಿನ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಡ್ತಾ ಇದ್ದೀನಿ. ಜೈ ಹಿಂದ್.
ರಾಜ್ಯ ಸರ್ಕಾರ ಹಿಂದುಳಿದ ಆಯೋಗದಿಂದ, ಕರ್ನಾಟಕ ರಾಜ್ಯ ಸರ್ಕಾರ ಹಿಂದುಳಿದ ಆಯೋಗದಿಂದ ರಾಜ್ಯದಲ್ಲಿ ಜಾತಿ ಗಣತಿಯನ್ನ ಸಮೀಕ್ಷೆಯನ್ನ ಪ್ರಾರಂಭ ಮಾಡಿದೆ. ಆ ನಿಟ್ಟಿನಲ್ಲಿ ರಾಜ್ಯಾದ್ಯಂತ ಪಂಚಮಸಾಲಿ ಸಮಾಜದ ಪೀಠಗಳಾದಂಥ ಕೂಡಲ ಸಂಗಮ ಪೀಠ ಹಾಗೂ ಹರಿಹರ ಪೀಠ ಹಾಗೂ ಜಮಖಂಡಿ ಪೀಠ ಹಾಗೂ ಸಮಾಜದ ಹಿರಿಯ ಚಿಂತಕರಿರ್ಬೋದು, ಮಾರ್ಗದರ್ಶಕರಿರ್ಬೋದು, ರಾಜ್ಯದ ವಕೀಲರ ಪರಿಷತ್ತರಿರ್ಬೋದು, ಜಿಲ್ಲಾ ಮಟ್ಟದ ಎಲ್ಲ ಜಿಲ್ಲಾ ಅಧ್ಯಕ್ಷರಿರ್ಬೋದು, ರಾಜ್ಯ ಅಧ್ಯಕ್ಷರಿರ್ಬೋದು, ಆ ನಿಟ್ಟಿನಲ್ಲಿ ಚರ್ಚೆ ಮಾಡಿ ಬರ್ತಕ್ಕಂಥ ಸಮೀಕ್ಷೆಯಲ್ಲಿ ನಮ್ಮ ಸಮಾಜದ ಧರ್ಮ, ಲಿಂಗ, ಜಾತಿ ಇವುಗಳನ್ನ ಯಾವ ರೀತಿ ಬರೆಸಬೇಕು ಅಂತಕ್ಕಂಥದ್ದನ್ನ ಈಗಾಗಲೇ ಮಾಧ್ಯಮದ ಮೂಲಕ ತಿಳಿಸಿದ್ದಾರೆ. ಆ ಒಂದು ವಿಷಯವನ್ನ ನಮ್ಮ ಊರಿನ ಹಿರಿಯರು ಈ ಸಭೆಯಲ್ಲಿ ಪ್ರಕಟವನ್ನು ಮಾಡ್ತಾರೆ. ಅದೇ ರೀತಿ ನಾವೆಲ್ಲರೂ ಕೂಡ ಆ ಒಂದು ಸಮೀಕ್ಷೆಯಲ್ಲಿ ಪಾಲ್ಗೊಂಡು ಈ ಸಮೀಕ್ಷೆಯಲ್ಲಿ ನಮ್ಮ ಜನಸಂಖ್ಯೆ ಮತ್ತು ನಮ್ಮ ಸಮಾಜದ ಸಂಖ್ಯೆಯನ್ನ ನಾವು ತೋರಿಸಬೇಕಾಗಿದೆ. ಇದರಲ್ಲಿ ಜಾತಿ ಗಣತಿಯ ಜೊತೆಗೆ ಶೈಕ್ಷಣಿಕ ಮತ್ತು ಆರ್ಥಿಕ ಸಮೀಕ್ಷೆ ಕೂಡ ಆಗ್ತಾ ಇದೆ. ಬರ್ತಕ್ಕಂಥ ದಿನಮಾನಗಳಲ್ಲಿ ನಮ್ಮ 2A ಮೀಸಲಾತಿಗೂ ಇದು ಅನುಕೂಲವಾಗ್ತದೆ ಅಂತಕ್ಕಂಥ ಒಂದು ಭಾವಿಸುತ್ತಾ ಮತ್ತು ನಾವು ಈ ಒಂದು ಪತ್ರಿಕಾ ಮೂಲಕ ವಿನಂತಿಸುವುದೇನಂತಂದ್ರ, ರಾಜ್ಯದಲ್ಲಿ ಈಗಾಗಲೇ ಸಮೀಕ್ಷೆ ಪ್ರಾರಂಭ ಆಗಿದೆ. ಪ್ರಾಥಮಿಕ ಹಾಗೂ ಅಂಗನವಾಡಿ ಟೀಚರ್ಗಳನ್ನ ನೇಮಕ ಮಾಡಿದ್ದಾರೆ. ನಮ್ಮ ಪಂಚಮಸಾಲಿ ಸಮಾಜ ರೈತಾಪಿ ವರ್ಗ ಇರುವುದರಿಂದ ನಗರ ಮತ್ತು ಗ್ರಾಮಗಳಲ್ಲಿ ಅಷ್ಟೇ ಅಲ್ಲದೆ ಹೊಲಗಳಲ್ಲಿಯೂ ಕೂಡ ಇದ್ದಾರೆ. ಈಗಾಗಲೇ ಸಮೀಕ್ಷೆಯಲ್ಲಿ ಕೆಲವೊಂದಷ್ಟು ತೊಡಕುಗಳು ಉಂಟಾಗಿದೆ. ಅದು ನೆಟ್ವರ್ಕ್ ಪ್ರಾಬ್ಲಮ್ ಇರ್ಬೋದು, ಸರ್ವರ್ ಪ್ರಾಬ್ಲಮ್ ಇರ್ಬೋದು. ಈ ರೀತಿ ಪ್ರಾಬ್ಲಮ್ಗಳು ಬಂದಿರುವುದರಿಂದ ಆ ಸಮೀಕ್ಷೆ ಮಾಡ್ತಕ್ಕಂತ ಏನು ಅಧಿಕಾರಿಗಳು ಅವರು ಕೂಡ ಇದರಿಂದ ಮುಜುಗರಕ್ಕಾಗಿ ಬೇಸರ ಮಾಡ್ಕೊಂಡು ಕೆಲವೊಂದಷ್ಟು ಮನೆಗಳಿಗೆ ಹೋಗಿ ಅಲ್ಲಿ ಒಂದು ಅವ್ರಿಗೆ ಸಮಯವನ್ನು ಕೊಡ್ಲಾರ್ದ, ಅತಿ ಜರೂರದಿಂದ ಆಸಕ್ತಿಯನ್ನ ವಿಚಾರಣೆ ಮಾಡ್ಲಾರ್ದ ಒಂದು ಸಮೀಕ್ಷೆಯನ್ನು ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ಕೆಲವರೊಂದು ಅಭಿಪ್ರಾಯ ವ್ಯಕ್ತವಾಗಿದೆ. ಅದಕ್ಕೆ ಈ ಮಾಧ್ಯಮದ ಮೂಲಕ, ಈ ಸಭೆಯ ಮೂಲಕ ಎಲ್ಲ ಅಧಿಕಾರಿಗಳಲ್ಲಿ ವಿನಂತಿ ಮಾಡ್ತೇನೆ, ಯಾವ ಪ್ರತಿಯೊಂದು ಮನೆಗೆ ಹೋದಲ್ಲಿ ನಿಮಗೆ 15 ನಿಮಿಷ ಟೈಮ್ ಅನ್ನ ಸರ್ಕಾರ ಕೊಟ್ಟಿದೆ. ಆ ಒಂದು ಮಹತ್ವದ ಸಮಯವನ್ನು ಅವರಿಗೆ ಕೊಟ್ಟು ಅವರ ಜಾತಿ ಮತ್ತು ಧರ್ಮದ ಬಗ್ಗೆ ಅವರಿಗೆ ಸಮಯವನ್ನು ಕೊಟ್ಟು ಅವ್ರ ಕಡೆಯಿಂದ ಮಾಹಿತಿಯನ್ನ ತೆಗೆದುಕೊಳ್ಬೇಕು. ಎಲ್ಲ ಗ್ರಾಮ ಮತ್ತು ಹೊಲಗಳಲ್ಲಿ ಇರ್ತಕ್ಕಂಥ ಎಲ್ಲರನ್ನ ಸಂಪರ್ಕ ಮಾಡಬೇಕು ಅಂತಕ್ಕಂಥದ್ದನ್ನ ಈ ಮೂಲಕ ಹೇಳಿ ಮುಂದಿನ ವಿಚಾರಗಳನ್ನ ನಮ್ಮ ಈ ಊರಿನ ಹಿರಿಯರು, ರಾಜಕೀಯ ಮುಖಂಡರು ಈ ಸಭೆಯಲ್ಲಿ ವ್ಯಕ್ತಪಡಿಸ್ತಾರೆ ಅಂತ ಹೇಳಿ ನಾನು ಎರಡು ಮಾತನ್ನು.
ಹಿಂದುಳಿದ ವರ್ಗ ಆಯೋಗ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಯ ಸಮುದಾಯದ ಜಾತಿ ಕಾಲಂನಲ್ಲಿ ನಮೂದಿಸುವ ಕುರಿತು ಸಾಮಾಜಿಕ ಶಿಕ್ಷಣ ಸಮೀಕ್ಷೆ 2025 ಅಂತೇಳಿ ಕರ್ನಾಟಕ ರಾಜ್ಯದವರು ಆಯೋಗದಿಂದ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಬಹಳಷ್ಟು ಗೊಂದಲ ಆಗಿದೆ. ಒಟ್ಟಾರೆ ಸಮೀಕ್ಷೆಯನ್ನು ರಾಜ್ಯ ಸರ್ಕಾರ ಮಾಡಲಿಕ್ಕೆ ಅವಕಾಶ ಇಲ್ಲ, ಕಾನೂನಲ್ಲಿ ಅವಕಾಶ ಇಲ್ಲ. ಅದು ಸಹ ಒಂದು ಇಚ್ಛಾಶಕ್ತಿ ಅಥವಾ ಏನೋ ಒಂದು ಬೇರೆ ವಿಚಾರ ಇಟ್ಕೊಂಡು ಈ ಸಮಾಜವನ್ನು ವಿಂಗಡಣೆ ಮಾಡುವ ಉದ್ದೇಶ ಇಟ್ಕೊಂಡು ಮಾಡ್ತಾರೋ ಗೊತ್ತಿಲ್ಲ. ಒಟ್ಟಾರೆ ಈ ಸಮೀಕ್ಷೆ ಬೇಡಾಗಿತ್ತು. ಎಲ್ಲ ಕೋರ್ಟ್ನಿಂದ ಸಹ ಸಾಕಷ್ಟು ಜನ ವಕೀಲರು ಇವತ್ತು IP ಇದನ್ನು ಹಾಕಿದ್ದಾರೆ, PIL ಹಾಕಿದ್ದಾರೆ, ಇದನ್ನು ನಿಲ್ಲಿಸ್ಬೇಕಂದಾರೆ. ಅದು ಸಹ ಆಯೋಗದಿಂದ ಅದು ನಿಲ್ಲಿಸ್ಲಿಕ್ಕೆ ಆಗಲಿಲ್ಲ. ಅದರ ಅನಿವಾರ್ಯ ನಾವೆಲ್ಲ ಭಾಗವಹಿಸಲೇಬೇಕಾಗಿದೆ. ಆ ಸಂದರ್ಭದಲ್ಲಿ ನಮ್ಮ ವೀರಶೈವ ಲಿಂಗಾಯತ ಪಂಚಮಸಾಲಿ ಮಠದ ಮಹಾದೇವ ಶಿವಾಚಾರ್ಯ ಮಹಾಸ್ವಾಮಿಗಳು, ಕೂಡಲ ಸಂಗಮದ ಜಗದ್ಗುರುಗಳಾದ ಬಸವ ಮೃತ್ಯುಂಜಯ ಮಹಾಸ್ವಾಮಿಗಳು, ವಚನಾನಂದ ಮಹಾಸ್ವಾಮಿಗಳು ಕೂತ್ಕೊಂಡು ಒಟ್ಟಾರೆ ಒಂದೇ ಸಂದೇಶವನ್ನು ಈ ರಾಜ್ಯಕ್ಕೆ ಕೊಡಬೇಕು, ತನ್ಮೂಲಕ ನಮ್ಮ ಸಮಾಜದ ಅಂಕಿಅಂಶವನ್ನು ಹೆಚ್ಚಿಸಬೇಕಂತ ತಿಳ್ಕೊಂಡು ಇವತ್ತು ಹೋರಾಟ ನಡೆದಿದೆ. ಯಾಕೆ ಹೆಚ್ಚಿಸ್ಬೇಕಂದ್ರೆ, ಮೊನ್ನೆ ಕರ್ನಾಟಕ ರಾಜ್ಯದಲ್ಲಿ ಒಳ ಮೀಸಲಾತಿಯನ್ನು ಕೊಟ್ಟರು. ರೈಟು ಲೆಫ್ಟು ಇವತ್ತು ಆದಿವಾಸಿಗಳು ಅಂಥೇಳಿ ಮೂರು ವಿಂಗಡಣೆ ಮಾಡಿ 17% ಇವತ್ತು SC STಗಳಿಗೆ ರಾಜ್ಯದಲ್ಲಿ, ಈ ದೇಶದಲ್ಲಿ ಅವಕಾಶ ಇತ್ತು SC ಜನಾಂಗಕ್ಕೆ. ಆ 17%ದಲ್ಲಿ ಲೆಫ್ಟಿಗೆ 6%, ರೈಟಿಗೆ 6%, ಅಲೆಮಾರಿಗಳಿಗೆ 5% ಕೊಟ್ಟರು. ಅದರೊಳಗೆ ಲಮಾಣಿಯವರು ಬಂದರು, ಎಲ್ಲರೂ ಬಂದರು. ಹಂಗೆ ನಾಳೆ ಒಡೆಯುವಂಥ ಸಂದರ್ಭದಲ್ಲಿ 2A ಆದಾಗ, ಇಲ್ಲ ಹಿಂದುಳಿದ ವರ್ಗದಲ್ಲಿ ಸೇರಿದಾಗ ನಮ್ಮ ಸಂಖ್ಯೆ ಹೆಚ್ಚಿದ್ರೆ ನಮ್ಮ ಮೀಸಲಾತಿ ಹೆಚ್ಚಿಸುತ್ತೆ ಅನ್ನೋ ಉದ್ದೇಶ ಇಟ್ಕೊಂಡು ಇವತ್ತೆಲ್ಲ ಚರ್ಚೆ ಮಾಡಿದ್ರು. ಬಿಜಾಪುರ ಜಿಲ್ಲೆಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ವಕೀಲ ಪರಿಷತ್ತನ್ನು ಕರೆದು ಸುಮಾರು ಇಡೀ ಕರ್ನಾಟಕ ರಾಜ್ಯದ ಎಲ್ಲ ವಕೀಲ ಪ್ರಮುಖರು ಕರೆಸಿ ಸಭೆ ಮಾಡಿದರು. ನಂತರ ಚಿಕ್ಕೋಡಿಯಲ್ಲಿ ರಾಜ್ಯದ ಎಲ್ಲ ವಕೀಲರನ್ನು ಕರೆಸಿ ವಿಚಾರ ಮಾಡಿದಾಗ ಸಂಕೇತ್ ಏಣಿಗೆಯವರು ನಿರ್ಣಯ ಮಾಡಿದರು. ಯಾವ ರೀತಿ ಬಳಸ್ಬೇಕಂದಾಗ ಧರ್ಮದ ಕಾಲಂದಲ್ಲಿ ಹಿಂದೂನ ಬಳಸ್ಬೇಕಂದ್ರು. ಕೊನೆಗೆ ಅದೇ ನಿರ್ಣಯ. ಯಾಕೆ ಹಿಂದೂ ಬಳಸ್ಬೇಕಂದ್ರೆ ಕೆಲವೊಂದು ಜನ ನಮ್ಮ ಸಮಾಜದವರೇ ಇವತ್ತು ಲಿಂಗಾಯತ ಧರ್ಮವನ್ನು ಬಳಸ್ರಿ, ವೀರಶೈವ ಲಿಂಗಾಯತ ಅಂತ ಬಳಸ್ರಿ ಅಂದಾಗ ಅವಕಾಶ ಇಲ್ಲ. ಇರುವುದೇ ಏಳು ಇವತ್ತು ಮಾನ್ಯ ಪಡೆದಿರ್ತಕ್ಕಂಥ ಧರ್ಮಗಳು ಏಳೇ ಏಳು: ಸಿಖ್ಖ, ಪಾರ್ಸಿ, ಬೌದ್ಧ, ಕ್ರಿಶ್ಚಿಯನ, ಮುಸಲ್ಮಾನರು, ಹಿಂದೂಗಳು. ಅಂದಾಗ ಕೇವಲ ನಮಗೆ ಅವಕಾಶ ಇರುವುದು ಬಳಸಲಿಕ್ಕೆ ಹಿಂದೂಗಳು. ನಾವು ಎಲ್ಲರೂ ಹಿಂದೂಗಳೇ, ಅದು ಎರಡನೇ ಮಾತಿಲ್ಲ. ಆಮೇಲೆ ಜಾತಿ ಉಪಜಾತಿಗಳು ಬರ್ತಾವು. ಈ ದೇಶದಲ್ಲಿ ಹುಟ್ಟಿರ್ತಕ್ಕಂಥ ಸಿಂಧೂ ನಾಗರಿಕತೆಯನ್ನು ತೆಗೆದುಕೊಂಡಾಗ ನಾವು ಎಲ್ಲ ಹಿಂದೂಗಳು. ಇವತ್ತು ಲಿಂಗಾಯತ ಧರ್ಮ ಮಾಡ್ಬೇಕು ಹೋದ್ರೆ ಅದೆಲ್ಲ ಆಗ್ಲಾರ್ದ ಮಾತು. ಯಾಕಂದ್ರೆ ಸುಮ್ಮ ರೆಕಮೆಂಡ್ ಮಾಡ್ತಾರೆ. ಇವತ್ತು ಕೇಂದ್ರ ಸರ್ಕಾರ ಆಗುದಿಲ್ಲ. ಹಿಂದೆ ಏನೋ ಇಂದಿರಾ ಗಾಂಧಿ ಕಾಲದಲ್ಲಿ ಹಿಂದೆ ಕೊಟ್ಟಿದ್ದಾರೆ ಧರ್ಮಗಳು, ಸಿಖ್ ಧರ್ಮ ಅವೆಲ್ಲ ಕೊಟ್ಟಿದ್ದಾರೆ. ಕೊಟ್ಟದ್ದು ತಾತ್ಪರ್ಯ ಇವತ್ತು ಸಿಖ್ಖರು ನಮ್ಮ ಖಲಿಸ್ತಾನ ಬೇಕು ಅಂತ ಕೇಳ್ತಿದ್ದಾರೆ. ನಮ್ಮ ಧರ್ಮ ಬೇರೆ ಇದೆ, ನಮ್ಮ ದೇಶ ಬೇರೆ ಕೊಡಂತ. ಅದಕ್ಕೆಲ್ಲ ಕೊಡ್ಲಿಕ್ಕೆ ಅವಕಾಶ ಇಲ್ಲ. ಅದಕ್ಕೆ ದಯವಿಟ್ಟು ಹಿಂದೂ ಕಾಲಂನಲ್ಲಿ ಈಗಾಗಲೇ ಎಲ್ಲ ಮೂರು ಸ್ವಾಮಿಗಳು ನಿರ್ಧಾರ ತೆಗೆದುಕೊಂಡಿದ್ದಾರೆ. ಇವತ್ತೆಲ್ಲ ಬಹುಶಃ ಇವತ್ತು ಪ್ರತಿಶತ 90ರಷ್ಟು ಎಲ್ಲ ಸ್ವಾಮಿಗಳು ಸಹ ಲಿಂಗಾಯತ ಧರ್ಮದ ಕಾಲಂನಲ್ಲಿ ಹಿಂದೂ ಬಳಸಂತ ನಿರ್ಣಯ ಆಗಿದೆ. ಇದು ಅಲ್ಲಿ ಮುಗೀತು. ಇನ್ನು ಜಾತಿ ಕಾಲಂನಲ್ಲಿ ಏನು ಬಳಸ್ಬೇಕಂದ್ರೆ ನಾವು ಲಿಂಗಾಯತ್ ಪಂಚಮಸಾಲಿ ಅಂತ ಬಳಸ್ಬೇಕಂತ ನಿರ್ಣಯ ಆಗಿದೆ. ಯಾಕೆ ನಿರ್ಣಯ ಆಗಿದೆ ಅಂದ್ರೆ ಇವತ್ತು ವೀರಶೈವ ಲಿಂಗಾಯತ್ ಬರ್ಸಿದ್ರೆ ಏನಾಕತಿ, ಬರೀ ಲಿಂಗಾಯತ್ ಬರ್ಸಿದ್ರೆ ಏನಾಕತಿ, ನಮ್ಮ ಮೀಸಲಾತಿಗೆ ತೊಂದರೆ ಆಗ್ತದೆ. ವೀರಶೈವ ಲಿಂಗಾಯತರು ಬರ್ಸ್ರಂತ ಭಾಳಷ್ಟು ಮಂದಿ ಸ್ವಾಮಿಗಳು ಹೇಳತ್ತಾರ. ಅದನ್ನ ಬರ್ಸೋದ್ರಿಂದ ನಮ್ಮ ಸಂಖ್ಯೆನೂ ಗೊತ್ತಾಗೋದಿಲ್ಲ. ಅವರೆಲ್ಲ ಭಾಳಷ್ಟು ಜನ ಮೀಸಲಾತಿ ಹೋಗ್ಬಿಟ್ಟಾರೆ. ಗಾಣಿಗೆಯರು, ಕೆಲವು ಕುಂಬಾರು, ಕಂಬಾರು, ಕೆಲವೊಂದು ಜನ ಎಲ್ಲ ಈಗ ಮೀಸಲಾತಿ ಹೋಗ್ಬಿಟ್ಟಾರೆ. ನಮ್ಗೆ ಮೀಸಲಾತಿ ಬೇಕಾಗಿತ್ತು, ಪಂಚಮಸಾಲಿ ಮೀಸಲಾತಿ ಬೇಕಾಗಿತ್ತು. ಅದಕ್ಕೆಲ್ಲ ವಿಚಾರ ಮಾಡಿದಾಗ ಇವತ್ತು ಮೀಸಲಾತಿ ತಗೋಬೇಕಂದ್ರೆ ನಾವು ಲಿಂಗಾಯತ್ ಪಂಚಮಸಾಲಿನ ಬರ್ಸ್ಬೇಕಂತ ನಿರ್ಣಯ ಆಯ್ತು. ನಮ್ಮ ಸೋದರ ಇವತ್ತು ಸೋದರ ಉಪಜಾತಿಗಳಾಗಿರ್ತಕ್ಕಂಥ ಗೌಡ ಲಿಂಗಾಯತರಿಗೂ ಕೋಡ್ ಕೊಟ್ಟಿಲ್ಲ, ದೀಕ್ಷ ಲಿಂಗಾಯತರಿಗೂ ಕೋಡ್ ಕೊಟ್ಟಿಲ್ಲ. ಇವತ್ತು ಗೌಳಿ ಲಿಂಗಾಯತರು ಒಂದು ಬರ್ತಾರೆ ಕಾರವಾರ ಭಾಗದಲ್ಲಿ, ಅವರು ಎಲ್ಲ ನಾವು ಪಂಚಮಸಾಲಿ ಬಳಸ್ತೇವೆ, ನಾವು ಲಿಂಗಾಯತ್ ಪಂಚಮಸಾಲಿ ಬಳಸ್ತೇವೆ. ನಮ್ಮ ಕೋಡ 0868 ಅಂತ ಕೋಡ್ ಕೊಟ್ಟಾರೆ. ಅಂದ್ರೆ ಒಂದು ವೀರಶೈವ ಲಿಂಗಾಯತ ಒಂದು ಕೋಡ್ ಐತಿ, ಇನ್ನೊಂದು ಲಿಂಗಾಯತರೊಳಗೆ ಇದು ಲಿಂಗಾಯತ್ ಪಂಚಮಸಾಲಿ ಅಂತ ಒಂದು ಕೋಡ್ ಐತಿ. ಅದಕ್ಕೆ ನಾವು ಅಲ್ಲಿ ಬರ್ಸಿದ್ವಿ ಅಂದ್ರೆ ನಾವು ವಂಚಿತ ಆಗ್ಬಿಡ್ತೀವಿ. ಅದಕ್ಕೆ ಯಾರ ಮಾತು ಕೇಳಬೇಡ್ರಿ. ನಮ್ಮ ಇಡೀ ಮೂರು ದೇಶ ರಾಜ್ಯದ ಮೂರು ಸ್ವಾಮಿಗಳು ಹೇಳಿದಾರೆ, ಒಟ್ಟಾರೆ ಅಭಿಪ್ರಾಯ ತಗೊಂಡು ಹೇಳಿದಾರೆ. ನಾವು 1 ಕೋಟಿಗಿಂತಲೂ ಹೆಚ್ಚು ಜನ ಆಗ್ತೀವಿ ನಾವೆಲ್ಲ ಕೂಡಿಸಿದ್ವಿ. ಅದಕ್ಕೆ ಅದನ್ನು ಬರ್ಸೋದ್ರಿಂದ ನಾಳೆ ಮೀಸಲಾತಿ ಒಡೆದು ಕೊಡುವ ಸಂದರ್ಭದಲ್ಲಿ ಪಾಲು ಕೊಡುವ ಸಂಬಂಧ ನಮ್ಗೆ ಹೆಚ್ಚಿನ ಪಾಲು ಸಿಗುತ್ತೆ. ಅದಕ್ಕೆ ಎಲ್ಲ ನಮ್ಮ ಅಲ್ಲ, ತಪ್ಪಿಂತ ಇಲ್ಲ ಇಲ್ಲ, ಅದ್ರಾಗ ಎಲ್ಲ
ಇನ್ನ ಸಮಸ್ಯೆ ಆಗಿಲ್ಲ.
ಹ್ಮ್
ಬಡ್ಸಾಕ ವಿಷಯ ಅನಿವಾರ್ಯ ಭಾಗವಹಿಸೋದು.
ಹ್ಮ್.
ಈಗ ನಾವು ಇದು ಮಾಡಿ ಪಾಂಪ್ಲೆಂಟ್ ಮಾಡಿ ಹಚ್ಚು ವಿಚಾರ ಮಾಡೀವ್ರಿ. ನಮ್ಮ ತಾಲೂಕಿನಿಂದ ಒಂದು 5,000 ಪಾಂಪ್ಲೆಂಟ್ ಮಾಡಿ ಅಲ್ಲೆಲ್ಲಿ ಅವ್ರ ಕಾಲಕ್ಕೆ ಹಚ್ಚೋದು ಪ್ಲಾನ್ ಮಾಡ್ತೀವಿ.
ಅಂದ್ರೆ ನಮ್ಮ ವಿಚಾರ ಏನು ಬಂದ್ರಿ ಅಂದ್ರೆ ಏನೈತ್ರಿ, ಹೊಳ್ಳಿ EVM machine ಬಂದಾಗ ನೀವು ಏನು ಕಾಂಗ್ರೆಸ್ ಸರ್ಕಾರದಿಂದ EVM machine ಮೇಲೆ ವಿಶ್ವಾಸ ಇಲ್ಲ ಅಂತ ಹೇಳಿದ್ರಿ. ಈಗ ಮೊಬೈಲ್ದಿಂದನ ಇದನ್ನ ಸಮೀಕ್ಷೆ ನಡೆದಲ್ಲ, ಇದು ಎಷ್ಟರ ಮಟ್ಟಿಗೆ ಸರಿ ಐತಿ?
ಸರಿ, ಇದು ಹ್ಯಾಕ್ ಆಗ್ಬೋದು?
ಹಾಂ, ಇದು ಮೇನ್ ವಿಷಯ ಬರ್ರಿ.
ಅನಿವಾರ್ಯತೆ ಐತಿ ಭಾಗವಹಿಸೋದು.
ಅಲ್ರಿ, ಅನಿವಾರ್ಯ ಅಲ್ರಿ.
ಈಗಾಗಲೇ ಸಬ್
ಅಂದ್ರ ಈಗ ಬಂದದ್ದು EVM machine ಏನೈತಲ್ರಿ, ಅದ್ರದ ವಿರುದ್ಧವಾಗಿ ಇಲ್ಲಿವರೆಗೂ ಅವ್ರಿಗೆ ಅಧಿಕಾರ ಸಿಕ್ಕರೂ ಅದು ಮಷಿನ್ ಕೊಟ್ಟೈತಿ ಅಂತ ದಾಖಲಾತಿ ಹುಡ್ಕೋಕತ್ತ.
ಇಲ್ಲ, ಅದಕ್ಕೂ ನಿನ್ನೊಬ್ರು ಯಾರಲ್ಲ.
ಅಲ್ರಿ, ಅದು ಹ್ಯಾಕ್ ಮಾಡಿದ್ರ ಅಂತೇಳಿ ಈಗ ಆದ್ರ ಈಗ ಮೊಬೈಲ್ನಿಂದ ಐತ್ಲ, ಈಗ ಮಾಸ್ತರ್ ಹೋಗಿ ನಿಮ್ಮ OTP ತಗೊಂಡ್ ನಿಮ್ಮ ಮೊಬೈಲ್ನಿಂದ ಹಾಕ್ಯಾರ, ಅದನ್ನ ಹೆಂಗ್ ಸರಿ ಮಾಡ್ತಾರಂತ ವಿಚಾರ.
UMI hack ಮಾಡಕ್ ಬರುದಿಲ್ಲ. ಅಲ್ಲ, UMI hack ಮಾಡ್ಬೋದು, ಮಾಡಕ್ ಬರುದಿಲ್ಲ. ಇವ್ ಫೋನ್ ನೀವು ಹ್ಯಾಕ್ ಮಾಡ್ಬೋದು.
ಮತ್ತೆ ಇನ್ನೊಂದು ಏನಾಗತ್ತೆ, ಕಡಿಗೂ ಏನಾಗತ್ತೆ ಗೊತ್ತಂತ ಇದು ನಮ್ಗೆ ತೃಪ್ತಿ ಆಗೋಂಗ್ ಬಂತಂದ್ರೆ ಅನಸ್ತತಿ ಚಲೋ ಕರೆಕ್ಟ್ ಆಗಿದೆ ಅಂತ, ಇಲ್ಲ ಮತ್ತು ಬೋಸ್ ಅಂತ ಆಗ್ಬೋದು.
ಇವತ್ತ ಕೋರ್ಟ್ ಒಂದು ಆರ್ಡರ್
ಕಸದ್ ಬಿಟ್ಟಿ ಹೋಗ್ತದೆ.
ಇವತ್ತು ಕೋರ್ಟ್ ಆದೇಶ ಆಗೈತ್ರಿ ಇವತ್ತು.
ಮಾಡೈತಿ ಇವತ್ತ.
ಹ್ಮ್
ಈಗ ರಾಜ್ಯ ಸರ್ಕಾರದವ್ರು ಮಾಡ್ರ, ಮುಂದೆ ಕೇಂದ್ರ
ಇವತ್ತ ಗೌಪ್ಯ ಇಡ್ಬೇಕು.
ಹಾಂ ಹ್ಮ್.
ಸರ್ಕಾರದವ್ರು ಒಂದ್ ಮಾಡೋರ ಈಗ ಅದು.
ಮಾಡೋರು.
ಅದು ಇವ್ರಿಗೆ ಆಕ್ಚುಲಿ
ಆಕ್ಚುಲಿ ಅವರೇ
ಇದ
ಜಾತಿ ಜಾತಿ ಗಣತಿ ಮತ್ತು ಪಾಪ್ಯುಲೇಷನ್ ಮಾಡಕ್ ಅವಕಾಶನೇ ಇಲ್ಲ ಕರ್ನಾಟಕ ಸರ್ಕಾರಕ್ಕ.
ಮಾಡ್ಬೇಕಾಗಿತ್ತು ಅದು.
ಮತ್ತ ಅಲ್ಲ, ನಾವ್ ಸುಮ್ ಕುಂತೀವಿ ಅಂತ ತಿಳ್ಕೊಂತ
ಅದು ಓನ್ಲಿ ಕೇಂದ್ರ ಸರ್ಕಾರಕ್ಕೆ ಅಷ್ಟೇ ಇರ್ತದ.
ಇದು ವ್ಯಾಲಿಡ್ ಅದ ಆಕ್ಚುಲಿ.
ಅದನ್ನ ಅಂಕಿಅಂಶ ತಗೊಂಡು
ಹಾಂ.
ಹೌದು, ಬೇರೆ ಅಂಕಿಅಂಶ ಕೊಡ್ತಾರೆ.
ಅಲ್ರಿ, ಇದನ್ನ ಮಾಡ್ಬೇಕಾಗೈತೆ ಅನಿವಾರ್ಯ ರೀ. 2011ರೊಳಗ ಜನಸಂಖ್ಯಾ ಇದಾಗೈತಿ ಈಗ. ಆಮೇಲೆ 2020
ಈಗ ಇದು ಕಮ್ಮಿಗೆ
ಅಲ್ಲ, ಈಗ ಅವ್ರಿಗೆ ಗೊತ್ತಾಗತ್ತೆ ಅನ್ನೋ
27ಕ್ಕ ಆಗುದು ಈಗ.
ಕರೆಕ್ಟ್ ಆಗೋದಿಲ್ಲ ಅದು.
ಉದ್ದೇಶಕ್ಕೆ ಮಾಡ್ಕೊಳತ್ತಾರ ಅವ್ರು.
ಅಲ್ಲ, ನಾವ್ ಸುಮ್ ಕುಂತೀವಿ ಅಂದ್ರೆ ಇದನ್ನ
ಈಗ ಏನ್ ಹೇಳ, ಜನರ ತಲ್ಯಾಗ ಬಿತ್ತೆ ಒಂದ್ ಸ್ವಲ್ಪ ಅದನ್ನ ಏನೋ ಅಂತಾರಲ್ಲ, ಮಾಪ್ ಕ್ರಿಯೇಟ್ ಮಾಡಿ ತಮ್ಮ ಸರ್ಕಾರಕ್ಕೆ ಅನುಕೂಲಕ್ಕೆ ಆಗುವಂಗ್ ಮಾಡ್ಕೋಬೇಕು.
ಈಗ ನಮ್ಮ ಅವ್ರ ಮೊಬೈಲ್ದಾಗ ಎಲ್ಲ ಬರ್ತದೆ. ಓದಾಕ ಬರೋದ್ರ ಮೊಬೈಲ್ ತೋರಿಸ್ತಾರ,
ಅಲ್ಲ,
ಅಲ್ಲ, ಅವ್ರಿಗೆ
ಏನ್
ಕ್ರಿಯೇಟ್ ಮಾಡಾಕ ಮಾಡ್ತಾರೆ.
ಹಾಕಿ
ಬಂದಕತಿ ಅದನ್ನ
ಹಿಂದೂ ಮಾಡಿದ್ರ ಅದು ವಿರೋಧ ಮಾಡಿದ ಕಸ ಬಿಟ್ಟು ಹೋಗುದ ಕಾಂತರಾಜ್ ಇದನ್ನ
ಈಗ 60 ಕಿಲೋಮೀಟರ್ 60 100 ಕಿಲೋಮೀಟರ್ ಏನ್ ಬೇಕಾದ್ರೆ
15ರಾಗ.
ಹರಿಹರ ಮತ್ತು ಕೂಡಲ ಸಂಗಮ ಮತ್ತು ಜಮಖಂಡಿ ಪಂಚಮಸಾಲಿ ಲಿಂಗಾಯತ ಸಮಾಜದ ಜಗದ್ಗುರುಗಳ ಆದೇಶದ ಮೇರೆಗೆ ಈ ಒಂದು ಪ್ರಣಾಳಿಕೆಯನ್ನು ಹೊರಡಿಸಿದ್ದಾರೆ. ಒಂದು ನಮಗ ಗೊತ್ತಾಗುವ ಹಾಗೆ ಏನ್ ಸರ್ಕಾರದವ್ರು ಕೊಟ್ಟಿದ್ದಾರೆ ಅದರಲ್ಲಿ ಎಲ್ಲ ವಿಷಯವನ್ನು ಕೊಟ್ಟಿಲ್ಲ. ಇಂಪಾರ್ಟೆಂಟ್ ಏನು ಮೂರ್ನಾಲ್ಕು ವಿಷಯದ ಅವನಷ್ಟು ಕೊಟ್ಟಿದ್ದಾರೆ. ಮೊದಲನೇದಾಗಿ ಏನಪ್ಪಾ ಅಂತಂದ್ರೆ ಧರ್ಮದ ಕಾಲಮ್. ಧರ್ಮದ ಕಾಲಂನಲ್ಲಿ ನಾವು ಹಿಂದೂ ಅಂತ ಬರೆಸಬೇಕು. ಅದೇ ರೀತಿ ಜಾತಿ ಕಾಲಂನಲ್ಲಿ ನಾವು ಲಿಂಗಾಯತ್ ಪಂಚಮಸಾಲಿ ಅಂತ ಬರೆಸಬೇಕು. ಮತ್ತು ಉಪಜಾತಿ ಅಂತ ಕೇಳಿದ್ದಾರೆ. ಉಪಜಾತಿಯಲ್ಲಿ ನಮಗೆ ಅವಶ್ಯಕತೆ ಇಲ್ಲ ಅಂತ ಬರೆದ್ರು ನಡೀತೈತಿ, ಅದನ್ನ ಡ್ಯಾಶ್ ಇಟ್ಟರು ನಡೀತೈತಿ. ಅದು ತುಂಬಾ ಬೇಕಾ, ಖಾಲಿ ಬಿಡುವಂಗಿಲ್ಲ. ಅಲ್ಲಿ ನಾವು ಮೈನಸ್ ಅಂತ ಬರೆಯುವಲ್ಲ, ಅದನ್ನ ಬರ್ಸ್ಬೇಕು. ಆ ಒಂದು ಕಾಲಮಿಗೆ ನಮಗೆ ಏನಿತ್ತು, ಲಿಂಗಾಯತ್ ಪಂಚಮಸಾಲಿ ಅಂತ ಬರ್ಸುವಂತ ಕಾಲಮಿಗೆ A-0868 ಅಂತ ಕೋಡ್ ಐತಿ. ಇದು ಇಂಪಾರ್ಟೆಂಟ್. ಆ ಕೋಡ್ ಮುಂದೆ ನಾವು ಲಿಂಗಾಯತ್
ವರ್ಷಗಳಿಂದ ಸಮಾಜ ಸಂಘಟನೆಯಾಗಿ 1996ರಾಗ ಸಮಾಜವನ್ನು ಕಟ್ಟಿ ಸಮಾಜ ಉದ್ಧಾರಕ್ಕಾಗಿ ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕ, ಔದ್ಯೋಗಿಕ ಹಾಗೂ ರಾಜಕೀಯ ಮೀಸಲಾತಿಗಾಗಿ, ಕೊನೆ ಹಂತದ ರಾಜಕೀಯ ಮೀಸಲಾತಿಗಾಗಿ ಅಂತ ಹೇಳಿ ಸಮಾಜ ಸಂಘಟನೆ ಮಾಡ್ಕೊಂತ ಬಂದಿದ್ದು ತಮಗೆಲ್ಲ ಗೊತ್ತಿರುವಂಥ ವಿಷಯ. ಈಗ ಇತ್ತಿತ್ತಲಾಗಿ ತಮಗೆಲ್ಲ ಗೊತ್ತಿರೋ ಹಾಗೆ ನಮ್ಗೆ ಜಾತಿ ಕಾಲಂದಲ್ಲಿ ಹೆಸರೇ ಇರಲಿಲ್ಲ. ಏನೋ ಒಂದು ನಿಮ್ಮಂಥ ಹೋರಾಟಗಾರರಿಂದ ಕೆಲವು ವರ್ಷಗಳ ಹಿಂದೆ ಕರ್ನಾಟಕ ಸರ್ಕಾರದಲ್ಲಿ ತಂದೆ ಆದಂಥ ಒಂದು ಜಾತಿ ಉಪಜಾತಿಯನ್ನು ಗುರುತಿಸಿ ನಮಗಿನ್ನೂ ಕೇಂದ್ರದಲ್ಲಿ OBCಯಲ್ಲಿ ನಮ್ಮ ಜಾತಿಯನ್ನು ನಮೂದಿಸಿರಲಿಲ್ಲ. ಅನೇಕರು ಈಗಾಗಲೇ ಪ್ರಯತ್ನ ಮಾಡ್ಲಿಕ್ಕತ್ತಾರ. ಇನ್ನು ನಾವು OBC ಒಳಗೆ ಸೇರಿದಂತ ನಮ್ಗೆ ಅನೇಕ ಸೌಲಭ್ಯಗಳು ಸಿಗ್ತಾವ. ಆದರೆ ಈಗ ಕರ್ನಾಟಕ ಸರ್ಕಾರ ಈಗ ಹಿಂದೆ ಸುಮಾರು 145 ಕೋಟಿ ಖರ್ಚು ಮಾಡಿ ಮೊನ್ನೆ ಒಂದು ಆಯೋಗ ರಚನೆ ಮಾಡಿ ಅದನ್ನು ಸಮೀಕ್ಷೆ ಮಾಡಿತ್ತು. ಆದರೂ ಅದು ಮತ್ತೆ ಯಾವುದೇ ಕಾರಣದಿಂದ ಒತ್ತಡದಿಂದ ಅದು ಮುಂದೆ ಬೇರೆ ರೂಪ ತಾಳಿ ಈಗ ಮತ್ತೆ ಒಂದು ಸಮೀಕ್ಷೆಯನ್ನು 60 ವಿಚಾರಗಳ ಒಂದಿಗೆ ಸಮೀಕ್ಷೆ ಮಾಡಲಿಕ್ಕೆ ಈಗ ಮತ್ತೆ ಹಿಂದುಳಿದ ಆಯೋಗ ಕೊಟ್ಟಾರ. ಇವತ್ತು ಏನು ತಾವು ಡಿಸಿಷನ್ ತೊಗೊಂತೀರಿ, ಆ ಪೂಜ್ಯರು, ಮೂರು ಪೂಜ್ಯರು, ನಮ್ಮ ಅಲಗೂರು ಇರ್ಬೋದು, ನಮ್ಮ ಕುರುಡು ಸಮಾಜದವ್ರು ಇರ್ಬೋದು, ಹರಿಹರ ಪೀಠದವ್ರು ಇರ್ಬೋದು, ಮೂರು ಪೂಜ್ಯರು.